Hi friends, ನಮ್ಮ ಜೀವನದಲ್ಲಿ ನಡೆಯುವ ಕಷ್ಟ, ಸುಖ, ಸಂತೋಷಗಳ ಬಗ್ಗೆ ಕಾರ್ಟೂನ್ ಗೊಂಬೆಗಳ ಮುಖಾಂತರ ನಿಮ್ಮನ್ನು ಮನರಂಜಿಸೋದೇ ನಮ್ಮ ಉದ್ದೇಶ. ಹಾಗಾಗಿ ಮರಿದೆ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮನ್ನು ಖುಷಿ ಪಡಿಸಲು ನಾವು ತುಂಬಾನೇ ಕಷ್ಟಪಡ್ತೇವೆ. ಹಾಗಾಗಿ ನೀವು Achu kids entertainment ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಯ್ಯೋ, ಹತ್ತು ಕೆಜಿ ಅಕ್ಕಿಗೆ ಆಸೆ ಪಟ್ಟು ನನಗೆ ಹಿಂಗಾಗ್ಬೇಕಾ? ಅಯ್ಯೋ ದೇವರೇ, ನಾನು ಏನ್ ಮಾಡ್ಬಿಟ್ಟೆ ನಿನ್ಗೆ? ನನಗೆ ಈ ತರ ಕಷ್ಟ ಕೊಟ್ಬಿಟ್ಟಿದ್ಯಾ ನೀನು? ಅಯ್ಯಪ್ಪ, ಏನು ಈ ಕಿವಿಯಲ್ಲಿ ಕೇಳಿಸ್ತಾ ಇಲ್ಲ ಕಣಪ್ಪ ದೇವರೇ.
ಅಮ್ಮ.
ಏನ ಏನ? ಆ?
ಅಯ್ಯೋ, ಯಾಕಂದ್ರೆ ನಮ್ಮಮ್ಮ ಹಿಂಗ್ ಕೂಗ್ತಾ ಇದೆಯಂತ. ಅಮ್ಮ, ನೀರ್ ಬಂದಿಲ್ಲಮ್ಮ, ನಾಲ್ಕು ದಿನ ಆಯ್ತು ಕುಡಿಯೋ ನೀರ್ ಬರ್ಲಿಲ್ಲ, ಬಾವಿಯಲ್ಲಿ ಹೋಗಿ ತರ್ಬೇಕು.
ಏನು ಬೀರ? ಬೀರ್ ಕುಡಿತೀನ ನೀನು? ಆ?
ಅಮ್ಮ, ಬೀರಲ್ಲಮ್ಮ, ನೀರು. ನಾನು ದುಬೈಯಲ್ಲಿ ಕೆಲಸ ಮಾಡಿದ್ರು ಅಂತ ಅಭ್ಯಾಸ ಎಲ್ಲ ನನ್ಗಿಲ್ಲ. ಬೀರಲ್ಲ, ನೀರು, ನೀರು, ಕುಡಿಯೋ ನೀರು.
ಏನು ಅಭ್ಯಾಸ ಮಾಡ್ಕೊಬಿಟ್ಟ? ಹಾ? ದುಬೈಗೆ ಹೋಗಿ ನೀನ್ ದುಡಿಯಕ್ಕೆ ಹೋದ ಇಲ್ಲ ಇಂಥದ್ದು ಅಭ್ಯಾಸ ಮಾಡಕ್ ಹೋಗಿದ್ದ ನೀನು? ಆ?
ಅಮ್ಮ, ನಮಗೆ ದೇವ್ರು ಏನ್ ಕಡಿಮೆ ಇಟ್ಟಿದ್ದಾರೆ ನೋಡು, ಎಲ್ಲನೂ ಇದೆ, ಏನು ಕಡಿಮೆ ಇಲ್ಲ. ಹಾ, ಹಂಗಿದ್ರೇನು ನೀನು ಒಂದ್ ಹತ್ತು ಕೆಜಿಗೆ ಅಕ್ಕಿಗೆ ಆಸೆ ಪಟ್ಟು ಹಿಂಗೋಗಿ ನಿನ್ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು ನಾನು ಎಷ್ಟು ಸಲ ಹೇಳ್ತೀನಿ, ಈ ತರ ಎಲ್ಲ ಜಿಪುಡ್ತನ ಮಾಡ್ಬೇಡ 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 ಅಂತ. ಈಗ ನೋಡಿ ಯಾರು ಅನ್ಭವಿಸ್ತಾ ಇರೋದು? ನೀನೆಲ್ಲ ಅನ್ಭವಿಸ್ತಾ ಇರೋದು. ಹಾ.
ಏನು ಆನಂದವಾಗಿದ್ಯಾ? ನನಗೆ ಹಿಂಗಾಗಿದ್ ನಿನ್ಗೆ ಆನಂದವಾಗಿದ್ಯಾ? ಅಯ್ಯಯ್ಯೋ, ನನ್ನ ಮಗ ಹಿಂಗ್ ಹೇಳ್ಬಿಟ್ನಲ್ಲಪ್ಪ. ಒಂದೊಂದ್ ಮಕ್ಳು ತಾಯಿ ಹಿಂಗಾಗ್ಬಿಡ್ತಂತೆ ಎಷ್ಟು ದುಃಖ ಪಟ್ಟು ಮಾತಾಡ್ತಾರೆ, ಇವನಿಗೆ ಆನಂದವಾಗಿದೆ ಅಂತ ನಂಗೆ ಹಿಂಗಾಗಿದ್ದು. ನಾನು ಎಲ್ಲೋಗಿ ಹೇಳಿ?
ಅಮ್ಮ ನೋಡಿಲ್ಲಿ, ನೀರಿಲ್ಲಮ್ಮ ನೀರು, ಅದನ್ನೇ ಹೇಳಕ್ ಬಂದಮ್ಮ. ಬೀರು ಗೀರು ಏನೇನೋ ಮಾತಾಡ್ತಿದ್ಯಲ್ಲಮ್ಮ, ನೀರಿಲ್ಲ ಕುಡಿಯಕ್ಕೆ, ಬಾವಿಯಿಂದ ತರ್ಬೇಕು.
ಲೇ ಮಗನೇ, ತಗೊಂಡೋಗಿ ಬಾಟ್ಲ್ ನೀಡೋ, ಮನೇಲಿ ನೀರಿರೋದಷ್ಟೇ. ಆ, ನಿಂಗ್ ಗೊತ್ತಾಗಲ್ವಾ ನೀರ್ ಬರಲಿಲ್ಲ ನಾಲ್ಕು ದಿನ ಆಯ್ತು ಅಂತ ಅಂದ್ಬಿಟ್ಟು? ಆ, ಹೋಗಿ ನಾನು ಬಾವಿಯಲ್ಲಿ ಎರಡು ಕೊಡಪಾನ ನೀರ್ ತರ್ತೀನಿ, ಆಯ್ತಾ? ಕೇಳ್ತಾ ಇದೆಯಾ ನಿಂಗೆ? ಕಿವಿ ಕಿವಿ ಕೆಪ್ಪಾಗಿದೆ ನಿಂಗೆ.
ಅಯ್ಯೋ, ಅಂತೂ ಇಂತೂ ನಮ್ಮಮ್ಮನಿಗೆ ಮನೇಲಿ ನೀರಿಲ್ಲ ಅಂತ ಅರ್ಥ ಮಾಡಿಸ್ಬಿಟ್ಟೆ.
ಈ ನಾಲ್ಕು ದಿನ ನೀರ್ ಬರದೆ ಮನೇಲಿ ಏನೇನು ಕೆಲಸ ಆಗ್ತಾ ಇಲ್ಲ ನಾಸು. ಹೌದು ಜಮನದಕ್ಕೆ ಅಕ್ಕ, ನಮ್ದಕ್ಕೆ ಮನೇಲೂ ಹಂಗೆ. ಜಮನಕ್ಕ, ನೀರ್ ತುಂಬಿಸಿದ್ರಾ? ಹಾ, ನೀರ್ ತುಂಬಿಸ್ದೆ. ನೀನು ನೀರಿಗೆ ಬಂದಾ? ಹೌದಕ್ಕ, ಮನೇಲಿ ನೀರೇ ಇಲ್ಲ. ಯಾಕಕ್ಕ ನಾಲ್ಕು ದಿನ ಆಯ್ತು ನೀರ್ ಬರ್ಲಿಲ್ಲ? ಅದೇನೋ ಗೊತ್ತಿಲ್ಲಪ್ಪ, ಎಲ್ಲ ಪೈಪ್ ಹೊಡೆದಾಗಿದೆ ಅಂತೆ, ಸರಿ ಮಾಡಿದ್ರೇನು ಲೀಕೇಜ್ ಆಗ್ತಾ ಇದೆ ಅಂತೆ ಪೈಪು, ಅದಕ್ಕೆ ನಾಲ್ಕು ದಿನ ಆಯ್ತು ನೀರ್ ಬರ್ದೆ. ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಇನ್ನು ಹಿಂಗೆ ಹೋಯ್ತಂದ್ರೆ ಅಷ್ಟೇ, ನಮ್ ಬಾವಲ್ಲಿರೋ ನೀರು ಖಾಲಿ ಆಗ್ಬಿಡತ್ತ ಅಂತ. ಹೌದಕ್ಕ, ನೀವ್ ಹೇಳೋದು ಸರಿನೇ. ಏನ್ರೇ ಎಲ್ರು ಬಾವಿ ಹತ್ರ ನಿಂತ್ಕೊಂಡು ಮೀಟಿಂಗ್ ಆಗ್ತಿದ್ದೀರಾ ಏನು? ಇಲ್ಲಕ್ಕ, ಈಗಷ್ಟು ಸ್ವಲ್ಪ ಹೊತ್ತಾಯ್ತು, ನೀರ್ ತಗೊಂಡೋಗೋಣ ಅಂತ ಬಂದೆ. ಏನು ಸೊಳ್ಳೆ ತಗೊಂಡೋಗೋಣ ಅಂತ ಬಂದ? ಅರೆ ಜಮನತಿಕೆ ಅಕ್ಕ, ನಮ್ದಕ್ಕೆ ಲಕ್ಷ್ಮೀದ ಅಕ್ಕಗೆ ಸ್ಪೀಕರ್ ಡಮರ್ ಆಗಿದೆಯಂತ. ಹೌದು ನಾಜು, ನಾವೊಂದು ಹೇಳಿದೆ ಅಂದ್ರೆ ಅವಳೊಂದು ಹೇಳ್ತಾ ಇದ್ದಾಳೆ. ಜಮನಕ್ಕ, ಏನಾಯ್ತಕ್ಕ ಈ ಅಕ್ಕನಿಗೆ? ಅಯ್ಯೋ ಏನಿಲ್ಲ, ಮೊನ್ನೆ ಎಲ್ಲ ಸಭಾಭವನದಲ್ಲಿ ಒಂದ್ ಹತ್ತು ಕೆಜಿ ಅಕ್ಕಿ ಕೊಡ್ತಾರಂತಂದ್ಬಿಟ್ಟು ಈ ಮೂದೇವಿ ರಾತ್ರಿನೇ ಹೋಗಿ ಕುತ್ಕೊಂಡಿದ್ದಾಳೆ. ಅಲ್ಲೆಲ್ಲ ದೆವ್ವ ಇತ್ತಂತೆ, ಓಡಿಸಿ ಓಡಿಸಿ ಹೊಡೆದಿದೆ, ಅದು ಕಿವಿ ಮೇಲೆ ಹೊಡೆದಿದೆ. ಆವಾಗಿಂದ ಇವಳಿಗೆ ಕಿವಿ ಕೆಪ್ಪಾಗ್ಬಿಡ್ತು, ಅದಕ್ಕೆ ಹಿಂಗ್ ಮಾತಾಡ್ತಾ ಇದ್ದಾಳೆ ಅವಳು.
ಅಯ್ಯೋ ಪಾಪ, ನಮ್ ಲಕ್ಷ್ಮಕ್ಕನಿಗೆ ಈ ತರ ಸ್ಥಿತಿ ಬರಬಾರ್ದಾಗಿತ್ತು. ಏನೇ ಜಮುನಾ ನಾಸು, ನಿನ್ನೆ ಹೋಗಿ ಅಕ್ಕಿ ಮುನ್ನೂರು ರೂಪಾಯಿ ದುಡ್ಡು ಮತ್ತೊಂದು ಸೀರೆ ತಗೊಂಬಂದ್ರ? ಆ ಇಲ್ಲ ಲಕ್ಷ್ಮಕ್ಕ, ನಾವ್ ಹೋಗ್ಲಿಲ್ಲ. ಅದೇನೋ ಭಾಷಣ ಕ್ಯಾನ್ಸಲ್ ಆಗ್ಬಿಡ್ತಂತೆ. ಏನೋ ಬೆಲ್ಲಕ್ಕೆ ಕ್ಯಾನ್ಸಲ್ ಬಂದ್ಬಿಡ್ತಾ? ಅರೇ ಲಕ್ಷ್ಮೀತಿಕ ಹಕ್ಕ, ನಮ್ದಕ್ಕೆ ನಿನ್ನೆಗೆ ಹೋಗ್ಲಿಲ್ಲ, ನಿನ್ನೆಗೆ ಎಲ್ಲ ಕ್ಯಾನ್ಸಲ್ ಆಗ್ಬಿಟ್ಟಂತೆ ಭಾಷಣ. ಅರ್ಥ ಆಗ್ತಾ ಇದೆಯಾ? ಕೇಳ್ತಾ ಇದೆಯಾ? ಕೇಳ್ತಾ ಇದೆಯಾ? ಏನೋ ಅರ್ಧ ಕೆಜಿ ಕೊಟ್ರಾ? ಅಯ್ಯಯ್ಯೋ, ಯಾಕಂತೆ ಹತ್ತು ಕೆಜಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅರ್ಧ ಕೆಜಿ ಕೊಟ್ಟಿದ್ದಾರೆ? ಅರೇ ಜಮ್ನದಕ್ಕೆ ಹಕ್ಕ, ನಮ್ದಕ್ಕೆ ಇಲ್ಲಿಗೆ ನಿಂತ್ಕೊಂಡಿತ್ತು ಅಂದ್ರೆ ಅಷ್ಟೇ, ನಮ್ದಕ್ಕೆ ಇಲ್ಲಿಂದ ಹೋಗ್ಬಿಡೋಣ ಬನ್ನಿ. ಹಾ ಹಾ ನಡಿ ನಡಿ. ಏನೇ ಇಬ್ರು ಓಡೋಗ್ಬಿಟ್ರು ಯಾಕೆ? ಅಯ್ಯೋ ಲಕ್ಷ್ಮಕ್ಕ, ಗೊತ್ತಿಲ್ಲಕ್ಕ ನನಗೆ. ಏನೋ ಗೋಧಿ ತರಕ್ ಹೋಗಿದಾರ, ಚಪಾತಿ ಏನಾದ್ರು ಮಾಡ್ತಾರ ಅಂತ. ಇವಳೇನು ನೀರ್ ತುಂಬಿಸ್ತಾ ಓಡ್ತಾ ಇದ್ದಾಳೆ, ಏನಾದ್ರು ಅರ್ಜೆಂಟ್ ಆಗಿ ಬಾತ್ರೂಮ್ ಬಂದ್ಬಿಡ್ತಾ ಅಂತ ಅದಕ್ಕೆ ಓಡ್ತಾ ಇದ್ದಾಳೆ. ಐವತ್ ಲಕ್ಷ ಐವತ್ ಲಕ್ಷ ನಾನು ಒಂದ್ಸಲನೂ ನೋಡ್ಲಿಲ್ಲ. ನನ್ ಸೊಸೆಗೆ ಐವತ್ ಲಕ್ಷ ಸಿಕ್ತಂದ್ರೆ ಮೊದ್ಲು ಒಳ್ಳೊಳ್ಳೆ ಒಡವೆನೆಲ್ಲ ಮಾಡ್ಸ್ಕೊಂಡು ಹಾಕೋಬೇಕು. ಅಜ್ಜಿ, ನನ್ಗೆ ಎಕ್ಸಾಮ್ ಮುಗ್ದೋಗ್ಬಿಡ್ತು. ಅಮ್ಮನ ಹತ್ರ ಹೆಂಗಾದ್ರೂ ಮಾಡಿ ಹೇಳಿ ಅಜ್ಜಿ, ನಮ್ಮನ್ನ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಕರ್ಕೊಂಡು ಹೋಗಕ್ ಹೇಳಿ ಅಜ್ಜಿ. ತುಂಬಾ ಆಸೆ ಆಗ್ತಿದೆ, ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದಾರೆ ಅಜ್ಜಿ. ಹೌದಜ್ಜಿ, ನಮ್ ಫ್ರೆಂಡ್ಸ್ ಎಲ್ಲರೂ ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋಗ್ತಾ ಇದ್ದಾರೆ. ಅವರೆಲ್ಲ ತುಂಬಾ ಚೆನ್ನಾಗಿ ನೀರಲ್ಲಿ ಆಟ ಆಡ್ತಾರೆ ಅಜ್ಜಿ. ನಮಗೂ ತುಂಬಾ ಆಸೆ ಆಗ್ತಿದೆ. ಅಮ್ಮನ ಹತ್ರ ಕೇಳಿದ್ರೆ ಬೇಡ ಬೇಡ ಅಂತ ಹೇಳ್ತಿದ್ದಾರೆ. ಹೌದಾ, ಸರಿ ಆಯ್ತು, ನಿಮ್ಮ ಅಮ್ಮನ ಹತ್ರ ನಾನು ಹೇಳ್ತೀನಿ. ಕವಿತಾ, ಕವಿತಾ, ಅಮ್ಮ ಕವಿತಾ, ಹೇಳಿ ಅತ್ತೆ. ಅಮ್ಮ ಕವಿತಾ, ಮಕ್ಕಳೆಲ್ಲ ಆಸೆ ಪಡ್ತಿದ್ದಾರೆ ನೋಡು, ಅದೇನೋ ನೀರಲ್ಲಿ ಆಟ ಆಡೋದಂತೆ, ಕರ್ಕೊಂಡು ಹೋಗ್ ಬಾರಮ್ಮ. ಅಯ್ಯೋ ಅತ್ತೆ, ಇಷ್ಟ ದಿನ ಕೆಲಸ ಇರಲ್ಲ, ಈಗಷ್ಟೇ ಯಾವ್ದೋ ಕೆಲಸ ಸಿಕ್ಕಿದೆ, ಹೋಗ್ತಿದ್ದಾರೆ. ಇನ್ನೂ ಒಂದ್ ಸಂಬಳನೂ ತಗೊಂಡ್ ಬರ್ಲಿಲ್ಲ. ಅಷ್ಟ್ ಬೇಗ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದೆಲ್ಲ ಆಗೋದಿಲ್ಲ ಅತ್ತೆ, ತುಂಬಾ ಕಷ್ಟ ಆಗತ್ತೆ, ಕೈಯಲ್ಲಿ ಬೇರೆ ದುಡ್ಡಿಲ್ಲ. ಅಯ್ಯೋ ಕವಿತಾ, ಪಾಪ ಮಕ್ಳನ್ನ ಕರ್ಕೊಂಡು ಹೋಗ್ಬಾ, ಅದೆಲ್ಲ ನೀನ್ ಯೋಚನೆ ಮಾಡ್ಬೇಡ, ದುಡ್ಡು ತಾನೇ ನಾನ್ ಕೊಡ್ತೀನಿ, ನೀನ್ ಎಷ್ಟು ಸಾವಿರ ಬೇಕಂತ ಹೇಳು ಆಯ್ತಾ? ಆಯ್ತತ್ತೆ. ಅಜ್ಜಿ ಅಂದ್ರೆ ಅಜ್ಜಿನೇ.
I love you ಅಜ್ಜಿ.
ಅಯ್ಯೋ ಇರ್ಲಿ ಅಮ್ಮ. ಸರಿ ಆಯ್ತು, ಇಬ್ರು ನಡೀರಿ, ಎರಡೆರಡು ಜೊತೆ ಬಟ್ಟೆ ತೆಗ್ದಿಡಿ ಹೋಗೋಣ. ಅತ್ತೆ ನೀವು ಬನ್ನಿ ಅತ್ತೆ. ಆಯ್ತು ಕವಿತಾ, ನಮ್ ಜೂಲಿ ಎಲ್ಲಿದ್ದಾಳ ಅಂತ ನೋಡು, ಅವಳಿಗೆ ಒಂದ್ ಎರಡು ಜೊತೆ ಬಟ್ಟೆ ತೆಗ್ದಿಟ್ಬಿಡು ಆಯ್ತಾ? ಹಾ ಆಯ್ತತ್ತೆ.
ಜೂಲಿನೂ ಬರ್ತಾಳಂತೆ. ಆ ನಾನು ಅವಳ ಹತ್ರ ಮಾತಾಡಲ್ಲಪ್ಪ. ಮರಿದೆ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಬಿಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಬಿಡಿ.